ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದ ರೈತ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಎಪ್ಪತ್ತೊಂದು ವರ್ಷದ ಮಹಿಂದರ್ ಕೌರ್ ಎಂಬ ರೈತ ಮಹಿಳೆಯನ್ನ ನಿಂದಿಸಿದ್ದಕ್ಕೆ bjp ಸಂಸದೆ ಮತ್ತು ನಟಿ ಕಂಗನಾ ರಾಣಾವತ್ ನ್ಯಾಯಾಲಯದಲ್ಲಿ ಕ್ಷಮೆಯಾಚಿಸಿದ್ದಾರೆ. ರೈತ ಮಹಿಳೆಯ ಪತಿಯೊಂದಿಗೆ ತಾನು ಕ್ಷಮೆಯಾಚನೆ ಮಾಡಿರುವುದಾಗಿ ಮಾಧ್ಯಮಗಳ ಜೊತೆ ಕಂಗನಾ ಹೇಳಿದ್ದಾರೆ. ವಿಚಾರಣೆ ವೇಳೆ ದೂರುದಾರೆ ಮಹಿಂದರ್ ಕೌರ್ ನ್ಯಾಯಾಲಯದಲ್ಲಿ ಇರಲಿಲ್ಲ, ಅವರ ಪತಿ ಇದ್ದರು. ಅವರೊಂದಿಗೆ ಕ್ಷಮೆಯಾಚಿಸಿದ್ದೇನೆ, ಸೋಷಿಯಲ್ ಮೀಡಿಯಾದಲ್ಲೂ ಕ್ಷಮೆಯಾಚನೆ ನಡೆಸುತ್ತೇನೆ ಎಂದು ಕಂಗನಾ ಹೇಳಿದ್ದಾರೆ. ಭಾರೀ ಸುರಕ್ಷತೆಯೊಂದಿಗೆ ಕಂಗನಾ ನ್ಯಾಯಾಲಯಕ್ಕೆ ಹಾಜರಾದರು. ನ್ಯಾಯಾಲಯಕ್ಕೆ ಖುದ್ದು ಹಾಜರಿಯಿಂದ ವಿನಾಯಿತಿ ಕೊಡಬೇಕು ಎಂದು ಅವರು ಈ ಮೊದಲು ಅರ್ಜಿ ಸಲ್ಲಿಸಿದ್ದರು. ಆದರೆ ನ್ಯಾಯಾಲಯ ತಿರಸ್ಕರಿಸಿತ್ತು. ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯಕ್ಕೆ ಆಗಮಿಸಿ ಕ್ಷಮೆಯಾಚಿಸಿದ್ದಾರೆ. ಶಾಹೀನ್ಬಾಗ್ನಲ್ಲಿ ಪ್ರತಿಭಟನೆ ನಡೆಸಿದ ಬಿಲ್ಕಿಸ್ ಬಾನು ಎಂದು ಅವರು ನನ್ನನ್ನು ತಪ್ಪಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸಿ ಪೋಸ್ಟ್ ಹಂಚಿಕೊಂಡಿದ್ದರು ಮತ್ತು ಇದು ತನ್ನ ಮಾನಹಾನಿ ಮಾಡಿದೆ ಎಂದು ಮಹಿಂದರ್ ಕೌರ್ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದ್ದರು. ರೈತ ಪ್ರತಿಭಟನೆಗೆ ನೂರು ರೂಪಾಯಿ ಕೊಟ್ಟು ಮಹಿಳೆಯರನ್ನ ಕರೆತರಲಾಗಿದೆ ಎಂದು ಕೂಡ ಅವರು ತನ್ನ ಪೋಸ್ಟ್ನಲ್ಲಿ ಬರೆದಿರುವುದನ್ನು ದೂರಿನಲ್ಲಿ ಉಲ್ಲೇಖಿಸಲಾಗಿತ್ತು. ರೈತ ಪ್ರತಿಭಟನೆಗೆ ಸಂಬಂಧಿಸಿದಂತೆ ಕಂಗನಾ ಹೇಳಿಕೆಯನ್ನು ವಿರೋಧಿಸಿ ಚಂಡೀಗಢ ವಿಮಾನ ನಿಲ್ದಾಣದಲ್ಲಿ ನಡೆದ ತಪಾಸಣೆ ವೇಳೆ ಮಹಿಳಾ ಪೊಲೀಸ್ ಅಧಿಕಾರಿ ಕಂಗನಾ ಅವರ ಕೆನ್ನೆಗೆ ಬಾರಿಸಿದ್ದರು.